ನಮಸ್ಕಾರ ಎಲ್ರಿಗೂ. ಇವತ್ತು ಹೊಸ ರುಚಿ ಹೆಸರು ಕಾಳಿನ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ 1 ಕಪ್ ಅಕ್ಕಿ, 2 ಕಪ್ ಹೆಸರು ಕಾಳು ಓವರ್ ನೈಟ್ ನೆನೆಸಿಡಬೇಕು. ಅಂದರೆ 7ರಿಂದ 8 ಗಂಟೆ ನೆನೆಸಿಡಬೇಕು. ಚೆನ್ನಾಗಿ ಹೆಸರು ಕಾಳು ಮತ್ತು ಅಕ್ಕಿನ ತೊಳೆದು ನೀರು ಹಾಕಿ ನೆನೆಸಿಡಬೇಕು. ಸ್ವಲ್ಪ ಜಾಸ್ತಿನೇ ನೀರು ಹಾಕಬೇಕು, ಯಾಕಂದರೆ ಹೆಸರು ಕಾಳು ಚೆನ್ನಾಗಿ ಉಬ್ಬತ್ತೆ.
ಹೆಸರು ಕಾಳು ರಾತ್ರಿ ಇಡೀ ನೆನೆಸಿಟ್ಟಿದ್ದೆ. ಹೆಸರು ಕಾಳು ಮತ್ತು ಅಕ್ಕಿ ನೋಡಿ ನೆಂದು ಚೆನ್ನಾಗಿ ಉಬ್ಬಿದೆ. ಈಗ ಇದ್ರ ಜೊತೆ ತೆಂಗಿನಕಾಯಿ, ಜೀರಿಗೆ, ಹಸಿಮೆಣಸು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಇದ್ದರೆ ಹಸಿ ಶುಂಠಿನೂ ಹಾಕ್ಬೋದು, ಒಳ್ಳೆ ಫ್ಲೇವರ್ ಬರುತ್ತೆ. ಇದನ್ನೆಲ್ಲ ಹಾಕಿ ರುಬ್ತಾ ಇದ್ದೀನಿ.
ಇಷ್ಟು ಹೆಸರು ಕಾಳು ಮತ್ತು ಅಕ್ಕಿಗೆ ತೆಂಗಿನಕಾಯಿ ಒಂದು ಮುಷ್ಟಿ ಸಾಕಾಗುತ್ತೆ. ನಾವು ಈ ಹಿಟ್ಟನ್ನು ಇಮಿಡಿಯೇಟ್ ಕೂಡ ದೋಸೆ ಮಾಡ್ಕೊಳ್ಬೋದು, ಹಾಗೆ ತೆಳ್ಳಗೆ ಮಾಡ್ಕೊಂಡು ನೀರು ದೋಸೆ ಥರನೂ ಮಾಡ್ಕೊಳ್ಬೋದು, ಹಾಗೆ ಹುಳಿ ಬಂದುಬಿಟ್ಟು ದೋಸೆ ಮಾಡಿದರೂ ಚೆನ್ನಾಗಿ ಏಳತ್ತೆ. ದೋಸೆ ಹಾಕುವಾಗ ಕೆಳಗಡೆ ಜಾಸ್ತಿ ಎಣ್ಣೆ ಹಾಕ್ಕೊಳ್ಬಾರ್ದು, ಸ್ವಲ್ಪ ಕಮ್ಮಿ ಎಣ್ಣೆ ಹಾಕಿದರೆ ಚೆನ್ನಾಗಿ ಸ್ಪ್ರೆಡ್ ಮಾಡೋಕ್ಕೆ ಬರುತ್ತೆ. ನೋಡಿ, ಈಗ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸೌಂಟ್ ಹಿಟ್ಟು ಸಾಕಾಗತ್ತೆ, ಚೆನ್ನಾಗಿ ಹರಡಕ್ಕೆ ಬರ್ತಾ ಇದೆ. ಹಾಗೆ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಮೇಲಿಂದ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಹೀಗೆ ಮಗ್ಚಿ ಹಾಕಬೇಕು. ಮಗ್ಚಿ ಹಾಕಿನೂ ಬೇಕಿದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೋದು, ಅಗತ್ಯ ಇಲ್ಲ. ಈಗ ನೋಡಿ, ನಮ್ಮದು ದೋಸೆ ರೆಡಿ ಆಯಿತು. ಈಗ ಇನ್ನೊಂದು ದೋಸೆನೂ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮದು ಬೆಳಗ್ಗಿನ ತಿಂಡಿ ರೆಡಿ. ನೋಡಿ, ಇವಾಗ ನೀರು ದೋಸೆ ಹಾಕೋದು ತೋರಿಸ್ತಾ ಇದ್ದೀನಿ. ಹಿಟ್ಟನ್ನು ನೀರು ದೋಸೆ ಅಂದಾಜಿಗೆ ತೆಳ್ಳಗೆ ಮಾಡ್ಕೊಳ್ಬೇಕು. ಮತ್ತು ಈ ಥರ ಹಾಕಬೇಕು. ಮೇಲಿಂದ ತುಪ್ಪ ಹಾಕಿದರೆ ಚೆನ್ನಾಗಿ ರವೆ ದೋಸೆ ಥರ ಆಗತ್ತೆ. ನೋಡಿ, ಈ ಥರ ಮಾಡಿದರೂ ಚೆನ್ನಾಗಿ ಏಳ್ತಾ ಇದೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ. ಧನ್ಯವಾದಗಳು.